ಬೆಂಗಳೂರಿನಲ್ಲಿ ಮುಂದುವರೆದ ಆಟೋ ಚಾಲಕರ ಪುಂಡಾಟ. ಎಸ್, ದಿನೇ ದಿನೇ ಇದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ ಅಂತಾನೆ ಹೇಳಬಹುದು. ಪದೇ ಪದೇ ಯುವತಿಯರ ಜೊತೆ ಆಟೋ ಡ್ರೈವರ್ಗಳು ದುರ್ವರ್ತನೆ ತೋರ್ತಾ ಇದ್ದಾರೆ. ಯುವತಿಯೊಂದಿಗೆ ಆಟೋ ಚಾಲಕ ಅಸಭ್ಯವಾದಂತಹ ಪದವನ್ನ ಬಳಕೆ ಮಾಡಿದ್ದಾನೆ. ಜಾಸ್ತಿ ಹಣ ಕೊಡಲು ಆಗಲ್ಲ ಅಂತ ಯುವತಿ ಹೇಳಿದ್ದಕ್ಕೆ ಅಸಭ್ಯವಾದಂತಹ ಪದ ಬಳಕೆಯನ್ನ ಮಾಡಿದ್ದಾನೆ ಇಲ್ಲೊಬ್ಬ ಆಟೋ ಚಾಲಕ. ಆ ವೇಳೆ ಸಿಲ್ಕ್ ಬೋರ್ಡ್ ಇಲ್ಲೇ ಇದೆಯಾ ಅಂತ ಹೇಳ್ತಾ ನಿಂದನೆಯನ್ನ ಮಾಡಿದ್ದಾನೆ. 150 ರೂಪಾಯಿಗಿಂತ ಜಾಸ್ತಿ ಕೊಡೋದಕ್ಕಾಗಲ್ಲ ಅಂತ ಯುವತಿ ಹೇಳಿದ್ದಕ್ಕೆ ಏನ್ ಸಿಲ್ಕ್ ಬೋರ್ಡ್ ಇಲ್ಲೇ ಇದೆಯಾ ಅಂತ ಅಸಭ್ಯ ಪದಗಳಿಂದ ನಿಂದನೆ ಮಾಡಿದ್ದಾನೆ ಆಟೋ ಚಾಲಕ. ಇನ್ನು ಪೊಲೀಸರಿಗೆ ಟ್ಯಾಗ್ ಅನ್ನ ಮಾಡಿ ಈ ಒಂದು ವಿಡಿಯೋವನ್ನ ಟ್ವಿಟರ್ನಲ್ಲಿ ಪೋಸ್ಟ್ ಮಾಡಲಾಗಿದೆ. ಆಟೋ ಚಾಲಕನ ವಿರುದ್ಧ ಸೂಕ್ತ ಕ್ರಮಕ್ಕೆ ಆಗ್ರಹಿಸಲಾಗಿದೆ. ಘಟನೆ ಸ್ಥಳದ ಬಗ್ಗೆ ನಿಖರ ಮಾಹಿತಿಯನ್ನ ಪೊಲೀಸರು ಕೂಡ ಕೇಳಿದ್ದಾರೆ.
ಬೇರೆ ಫೋಟೋ ಕಿತ್ತು ಹೊಡೆದಾದ್ರೆ ಕೊಡಕ್ಕೆ ಹೋಗ್ತಾ ಇಲ್ವಾ?
150 ಕೊಡ್ತೀನಿ, ಹೋಗೋ ನೀನು.
ಬೋರ್ಡ್ ಇಲ್ಲೇ ಐತಾ ಪಕ್ಕದಲ್ಲಿ?
ಸಿಲ್ಕ್ ಬೋರ್ಡ್ ಇಲ್ಲ. ಏ ಹೋಗೋ ನೀನು. ಹಾ, ಏನ್ ಬೆಳ್ಸಿದಾಳೆ ಇವಳಮ್ಮ. ಆಯ್ತು, ಹೋಗು ಹೋಗು.
ಬೇರೆ ಫೋಟೋ ಕಿತ್ತು ಹೊಡೆದಾದ್ರೆ ಕೊಡಕ್ಕೆ ಹೋಗ್ತಾ ಇಲ್ವಾ?
150 ಕೊಡ್ತೀನಿ, ಹೋಗೋ ನೀನು.
ಬೋರ್ಡ್ ಇಲ್ಲೇ ಐತಾ ಪಕ್ಕದಲ್ಲಿ?
ಸಿಲ್ಕ್ ಬೋರ್ಡ್ ಇಲ್ಲ. ಏ ಹೋಗೋ ನೀನು. ಹಾ, ಏನ್ ಬೆಳ್ಸಿದಾಳೆ ಇವಳಮ್ಮ. ಆಯ್ತು, ಹೋಗು ಹೋಗು.
ಬೇರೆ ಫೋಟೋ ಕಿತ್ತು ಹೊಡೆದಾದ್ರೆ ಕೊಡಕ್ಕೆ ಹೋಗ್ತಾ ಇಲ್ವಾ?
150 ಕೊಡ್ತೀನಿ, ಹೋಗೋ ನೀನು.
ಬೋರ್ಡ್ ಇಲ್ಲೇ ಐತಾ ಪಕ್ಕದಲ್ಲಿ?
Silk board.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ digital number 836, Malnad Infotech Private Limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.